ಗಂಗಾವತಿ ತಾಲೂಕಿನ ಸರ್ಕಾರಿ ಅಬಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಿರತಕ್ಕಂಥ ಗಾಯತ್ರಿ ಅವರು ವಾಹನ ಚಾಲಕಿಯಾಗಿ ನಿಷ್ಠಾವಂತ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಆ ನಿಮಿತ್ತದಲ್ಲಿ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ವಿಠ್ಠಲ್ ಪೀರಗಣ್ಣನವರು ತಮ್ಮ ಲಾಭಕ್ಕಾಗಿ ಸರ್ಕಾರಿ ಇಲಾಖೆಯ ಅಧಿಕಾರಿಯಾದ ವಾಹನ ಚಾಲಕಿಯ ಗಾಯತ್ರಿ ಅವರ ಒಂದು ಮುಖಾಂತರ ಇವತ್ತು ಹಳ್ಳಿಗಳಲ್ಲಿ ಮತ್ತು ಬಾರ್ ರೆಸ್ಟೋರೆಂಟ್ಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಹೋಗಲು ತಾನು ಮಾಮೂಲಿ ತಿಂದ ಕಾರಣ ತನಗೆ ಕಷ್ಟವಾದ್ದರಿಂದ ಇನ್ನೊಬ್ಬರನ್ನ ಸಂತೋಷ ಎಂಬ ಅನದರ್ ಪಾರ್ಟಿ ವ್ಯಕ್ತಿಯನ್ನು ನಿರ್ಮಾಣ ಮಾಡಿಕೊಂಡು ಇವತ್ತು ಭ್ರಷ್ಟಾಚಾರದಲ್ಲಿ ಇವತ್ತು ಗಾಯತ್ರಿ ಅವರ ಕಡೆಯಿಂದ ಒಂದು ಏನಪ್ಪ ಅಂದ್ರೆ ತಮ್ಮ ಕರ್ತವ್ಯ ಇಲ್ಲದಿದ್ದ ಪಕ್ಷದಲ್ಲಿ ಬೇರೆಯವರನ್ನು ಕಾರ ಚಾಲಕನಾಗಿ ನೇಮಿಸಿಕೊಳ್ಳಲು ಒಂದು ಪತ್ರ ಬರೆಸಿಕೊಂಡು ಅಕ್ರಮದಲ್ಲಿ ಒಂದು ತಿಂಗಳಿಗೆ ಒಂದು ಬಾರಿನಿಂದ 50,000 ರೂಪಾಯಿಂದ ಲಕ್ಷವರೆಗೆ ಮಾಮೂಲಿಸಿಕೊಂಡಂಥ ಪೀರಗಣ್ಣನವರು ಇವತ್ತು ಅಕ್ರಮದಲ್ಲಿ ತೊಡಗಿರುತ್ತಾರೆ. ಇದು ತೊಡಗಿದ್ದು ಇವತ್ತು ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಇವತ್ತು ಮೋಸ ಮಾಡಿ ತನ್ನ ಹಣ ಜೇಬಿಸ ಮನೆ ತುಂಬಿಕೊಂಡು ಇವತ್ತು ಅನ್ಯಾಯ ಮಾಡ್ತಿದ್ದಾನೆ. ಇಂಥ ಅನ್ಯಾಯ ಮಾಡಿದಂಥ ವಿಠ್ಠಲ್ ಪೀರಗಣ್ಣನವರನ್ನು ತಕ್ಷಣ ಮೇಲಾಧಿಕಾರಿಗಳು ಅಮಾನತು ಮಾಡಬೇಕು, ಸೂಕ್ತ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳ್ತಾ ನಮ್ಮ ಕರ್ನಾಟಕ ದಲಿತ ಸಂಘ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ 2 CL 2, CL 7, CL 9 ಇವ ಏನಪ್ಪ ಅಂದ್ರೆ ಕಾನೂನು ಆತ್ಮಕವಾಗಿ ಏನು ಮಾರಾಟ ಮಾಡಬೇಕಾಗಿತ್ತು ಅದು ಮಾರಾಟ ಮಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಸ್ವಚ್ಛತೆ ಮತ್ತು ಇನ್ನಿತರ ಸೌಲಭ್ಯಗಳು ಕೂಡ ಇಲ್ಲ. ಅದರ ಜೊತೆಯಲ್ಲಿ ಒಂದು ಬಾಟ್ಲಿಗೆ ಆ ಬಾರ್ಗಳಲ್ಲಿ 10ರಿಂದ 30 ರೂಪಾಯಿವರೆಗೆ ಎಕ್ಸ್ಟ್ರಾವನ್ನು ಹಣ ವಸೂಲಿ ಮಾಡಿ, MRP ರೇಟಿಗಿಂತ 30 ರೂಪಾಯಿ ಹೆಚ್ಚು ವಸೂಲಿ ಮಾಡಿ, ಇವತ್ತು ಸಾರ್ವಜನಿಕರಿಂದ ಇವತ್ತು ಹಣ ವಸೂಲಿ ಮಾಡಿ ಸಾರ್ವಜನಿಕ ದ್ರೋಹ ಬಗೆಯುತ್ತಿದ್ದಾರೆ. ಇದು ಸರ್ಕಾರದ ನಿಯಮ ಏನಪ್ಪ ಅಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ. ಇದು ಸರಿಯಲ್ಲ. ಇವತ್ತು ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಈ ಪೀರಗಣರನ್ನು ತಕ್ಷಣ ಅಮಾನತು ಮಾಡಬೇಕು. ಅಲ್ಲಿರ್ತಕ್ಕಂಥ ಬಾರ್ ಅಂಡ್ ಲೈಸೆನ್ಸ್ ಓನರ್ಗಳ ಇವತ್ತು MRP rate ಕೊಡದೆ ಹೋದ ಪಕ್ಷದಲ್ಲಿ ಅಂಥ ಲೈಸೆನ್ಸನ್ನು ರದ್ದು ಮಾಡಿ ಅವರ ಮೇಲೆ ಕೇಸ್ ದಾಖಲೆ ಮಾಡಬೇಕಾಗಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಎಚ್ಚರ ಮೂಡಿಸ್ತಿದೆ. ಇವತ್ತು ಪೀರಗಣ್ಣನವರು ಬಾರ್ ಅಂಡ್ ರೆಸ್ಟೋರೆಂಟ್ನಿಂದ ಮಾಮೂಲುಗಳನ್ನು ವಸೂಲಿ ಮಾಡಲುಗೋಸ್ಕರ ಒಂದು ಗಾಯತ್ರಿ ನಿಷ್ಠಾವಂತ ಚಾಲಕಿಯನ್ನು ಇವತ್ತು ಬಲಿಪಶು ಮಾಡಿ ಬೇರೆಯವರನ್ನು ಸಂತೋಷ ಎಂಬ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಒಂದು ಮಾಮೂಲು ವಸೂಲಿಕೋರನನ್ನು ಇವತ್ತು ಚಾಲಕನಾಗಿ ನೇಮಿಸಿಕೊಂಡಿರುವುದು ಸರಿಯಲ್ಲ. ಇದು ಮಾದಿಗ ಸಮಾಜಕ್ಕೆ ಮತ್ತು ಮಹಿಳೆಗೆ ದ್ರೋಹ ಮಾಡಿದಂಥ ಒಂದು ಸೇವೆ ಒಂದು ಇದಾಗಿರ್ತದೆ, ದ್ರೋಹ ಆಗಿರ್ತದೆ. ಆದ ಕಾರಣ ಇವತ್ತು ಮೇಲಾಧಿಕಾರಿ ತಕ್ಷಣ ಕ್ರಮ ಜರುಗಿಸಿ ಅವರನ್ನು ಪೀರಗಣ್ಣನವರನ್ನು ಸೂಕ್ತ ಕಾನೂನು ಕ್ರಮಕ್ಕೆ ಒಳಪಡಿಸಿ ಅವರನ್ನು ಅಟ್ರಾಸಿಟಿ ಕೇಸಲ್ಲಿ ದಾಖಲೆ ಮಾಡಬೇಕಾಗಿ ಅನಿಸ್ಕೊಳ್ಳುತ್ತೆ. ಹಂಪೆ ಸರ್ಗೋಲ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲ್ಯಾಣ ಕರ್ನಾಟಕ ವಿಭಾಗ ಸಂಚಾಲಕರು, ಮುಂಬೈ ಮತ್ತು ಹೈದರಾಬಾದ್ ಕರ್ನಾಟಕ.
ತಾಲೂಕಿನಲ್ಲಿರ್ತಕ್ಕಂಥ ಗಾಯತ್ರಿ ಎಂಬ ಮಹಿಳೆ, ಮಾದಿಗ ಸಮಾಜದ ಮಹಿಳೆ ಇವತ್ತೇನಪ್ಪ ಅಂದ್ರೆ ಈ ಸವರ್ಣೀಯರು ಮತ್ತು ಮೇಲ್ಜಾತಿಯವರು ಇವತ್ತು ಕೀಳಾಗಿ ಕಂಡು ಆಮೇಲೆ ಸೇವೆ ಮಾಡಿದಂಥ ಒಂದು ನಿಷ್ಠಾವಂತ ಸೇವೆಯನ್ನು ಇವತ್ತು ಪರಿಗಣಿಸದೆ ಇವತ್ತು ಅಸಭ್ಯವಾಗಿ ಇವತ್ತು ವಿಠ್ಠಲ ಪೀರಗಣ್ಣನವರು ಇವತ್ತು ಮಾಡಿದಂಥ ಕೃತ್ಯ ಏನಪ್ಪ ಅಂದ್ರೆ ಇಡೀ ಸವರ್ಣೀಯರು ಮತ್ತು ಏನಪ್ಪ ಅಂದ್ರೆ ದಲಿತರ ಮಧ್ಯೆ ಒಂದು ಸಂಘರ್ಷ ಹುಟ್ಟಾಕಿದೆ. ಇದು ಎಚ್ಚರವಿರಲಿ ಸವರ್ಣೀಯರು ಮತ್ತು ವಿಠ್ಠಲ್ ಪೀರಗಣ್ಣನವರೇ, ನಮ್ಮ ಮಾದಿಗ ಸಮಾಜಕ್ಕೆ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸಲು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಒಕ್ಕೂಟದಿಂದ ತಕ್ಕ ಪಾಠ ಕಲಿಸಿ ನಿಮಗೆ ಬೀದಿಗೆಳೆದು ನಿಮ್ಮ ಮೇಲೆ ಕೇಸ್ ಹಾಕಿದವರೆಗೆ ಉಗ್ರವಾಗಿ ಹೋರಾಟ ಮಾಡಲಾಗ ಎಚ್ಚರಿಸುತ್ತಿದ್ದೇನೆ.